ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ ನಿಮಗೆ. ಅನಿತಾ ವರ್ಕ್ ಬ್ಲೌಸ್ ಪೀಸ್ ತೋರಿಸಿ, ಹಾಗೆ ವರ್ಕ್ ಬ್ಲೌಸ್ ಡಿಸೈನ್ಸ್ ತೋರಿಸಿ ಅಂತ ಕೇಳ್ತಾ ಇದ್ರಿ. ಇವತ್ತಿಂದ ಒಂದು ಬ್ಲೌಸ್ ಪೀಸ್ ನೋಡಿದ್ರೆ ಎಷ್ಟು ಚಂದ ಇದೆ ಅಂದ್ರೆ, ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ಅಂಡ್ ತುಂಬಾ ಕಡಿಮೆ ದುಡ್ಡು, ಓಕೆನಾ? ಸೊ ನೀವು ಯಾವುದೇ ರೇಷ್ಮೆ ಸ್ಯಾರಿಗಾಗಿರ್ಲಿ, ಯಾವುದಕ್ಕೆ ಬೇಕಾದ್ರೂ ಪರ್ಚೇಸ್ ಮಾಡಿ, ಸಖತ್ತಾಗಿದ್ದಾವೆ. ಆ್ಯಂಡ್ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ ಇವಕ್ಕೆಲ್ಲ, ಆ್ಯಂಡ್ ಕ್ವಾಲಿಟಿ ಹೇಗಿದೆ, ಇದು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಆ್ಯಂಡ್ ನೀವೇನು ಮಾಡ್ಬೇಕು ಹೇಳಿ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಬೇಕು, ಓಕೆನಾ? ಇದಿಷ್ಟೇ ಅಲ್ಲ, ತುಂಬಾನೇ ಇದೆ. ಆ್ಯಂಡ್ ಇವತ್ತು ನಾನು ವೇರ್ ಮಾಡಿರೋ ಸ್ಯಾರಿ ಕೂಡ ಮೀಶೋದೇನೆ, ಬ್ಲೌಸ್ ಕೂಡ ಮೀಶೋದೇನೆ. ಸೊ ಸಖತ್ತಾಗಿದೆ. ಸೊ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತು, ನೀವು ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಎಲ್ಲದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಪಿನ್ ಮಾಡಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೋ ಹೋಗಿ ಪರ್ಚೇಸ್ ಮಾಡಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಇವತ್ತು ವೇರ್ ಮಾಡಿದ್ದೀನಲ್ಲ ಈ ಸ್ಯಾರಿ, ಬೇಗ ಬೇಗ ಔಟ್ ಆಫ್ ಸ್ಟಾಕ್ ಆಗ್ತಾ ಇದೆ. ಯಾಕಂದ್ರೆ ಇದು ಔಟ್ಸೈಡ್ ಶಾಪಲ್ಲೆಲ್ಲ ತಗೋತೀವಿ ಅಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ಮೀಶೋದಲ್ಲಿ ತುಂಬಾ ಕಡಿಮೆ ಇದೆ, ಹಾಗಾಗಿ ಜನಗಳು ಜಾಸ್ತಿ ತಗೋತಾ ಇರ್ತಾರೆ, ಬೇಗ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ. ನೀವು ಇವತ್ತು ನೋಡಿದ್ರಿ ಅಂದ್ರೆ ಇವತ್ತೇ ಏನಾದರೂ ಇಷ್ಟ ಆದ್ರೆ ಬುಕ್ ಮಾಡ್ಕೊಂಬಿಡಿ, ಸರಿನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪೀಸ್ನ ತೋರಿಸ್ಬಿಡ್ತೀನಿ, ಅದಾದ್ಮೇಲೆ ಈ ಸ್ಯಾರಿ ಎಲ್ಲ ತೋರಿಸಿದ್ರಾಗತ್ತೆ ನಿಮ್ಗೆ, ಓಕೆನಾ? ಸೊ ಸಿಕ್ಕಾಪಟ್ಟೆ ನನ್ಗೆ ಇಷ್ಟ ಆಗೋಯ್ತು ಇದು, ನಿಜವಾಗ್ಲೂ ಹೇಳ್ತೀನಿ. ನನಗೆ ಒಂದು ಫಂಕ್ಷನ್ ಇದೆ, ಹಾಗಾಗಿ ಒಂದು ಸ್ಯಾರಿ ಕೂಡ ತಗೊಂಡಿದ್ದೀನಿ ನಾನು ಇದಕ್ಕೆ ಮ್ಯಾಚಿಂಗ್ ಅಲ್ಲಿ. ಆಕ್ಚುಲಿ ಇದನ್ನ ಫಸ್ಟ್ ತಗೊಂಡಿಲ್ಲ, ಸ್ಯಾರಿ ಫಸ್ಟ್ ತಗೊಂಡಿದ್ದೆ ಮರೂನ್ ಕಲರ್ ಅಲ್ಲಿ. ಹಾಗಾಗಿ ಹುಡುಕಿ ಮೀಶೋದಲ್ಲಿ ನಾನು ಈ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದು blouse piece, work blouse piece ಅಂತ ಕರಿತೀವಿ ಅಲ್ವಾ? ಸೊ ಅದು ಈ ತರ ಡಿಸೈನ್ಸ್ನ ನಿಜವಾಗ್ಲೂ ನಾವು ಮಾಡಿಸ್ತೀವಿ ಅಂತ ಅಂದ್ರೆ ಮಿನಿಮಮ್ ಅಂದ್ರೂ ಆರ್ ಸಾವಿರ ರೂಪಾಯಿಗಿಂತ ಕಡಿಮೆ ಹೊರಗಡೆ ಎಲ್ಲೂ ಮಾಡ್ಕೊಡಲ್ಲ. ನೋಡ್ತಾ ಇದ್ದೀರಲ್ವಾ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದ್ಬಿಟ್ಟು. ಸೊ ಇದು ಬಂದು ನಿಮಗೆ ಬೆನ್ನಿಗೆ ಬರುತ್ತೆ, ಬ್ಯಾಕು, ಓಕೆನಾ? ಕಾಣಿಸ್ತಾ ಇದೆಯಾ? ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಫುಲ್ಲು ಇಲ್ಲೆಲ್ಲ ಸ್ಟೋನ್ ವರ್ಕ್ ಇದೆ, white stone, gold stone, gold work ಎಲ್ಲ ಮಾಡಿದ್ದಾರೆ ಥ್ರೆಡ್ಡಲ್ಲಿ. ಆ್ಯಂಡ್ ಇದು ಬಂದು ನೋಡು ಸ್ಲೀವಿಗೆ ಬರುತ್ತೆ ನಿಮಗೆ, ಓಕೆನಾ? ಸಖತ್ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಸೊ ಇದಿನ್ನು ವೇ ನಾನು ಹೊಲಿಸ್ತೀನಲ್ವ, ಆಗ ನಿಜವಾಗ್ಲೂ ತೋರಿಸ್ತೀನಿ ಒಂದಿನ ನಿಮಗೆ. ನೋಡಿ, ಇದು ಇನ್ನೊಂದು ಸ್ಲೀವು, ಓಕೆನಾ? ಆ್ಯಂಡ್ ಇದು ಬಂದು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ನೋಡಿ, ಅದೇ ಇಲ್ಲಿ ಹಾಕೊಂತೀವಲ್ಲ ಒಂದು ಸೈಡಿಗೆ, ಸೆರಗ್ ಕಡೆ ಬರಲ್ಲ, ಬಲ್ಗಡೆ ಬರುತ್ತೆ ಇದು. ಸೊ ಈ ರೀತಿ, ಸಾರಿ ಹಿಂಗಲ್ಲ, ಹಿಂಗೆ ಬರುತ್ತೆ ಅನ್ಸುತ್ತೆ, ಒಂದು ನಿಮಿಷ ರೀ. ನೋಡಿ, ಈ ರೀತಿ ಕೂರುತ್ತೆ, ಇಲ್ಲಿ ನೆಕ್ ಪಾರ್ಟ್ ಹತ್ರ ಕೂರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಜವಾಗ್ಲೂ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಕ್ವಾಲಿಟಿ ವೈಸ್ ಅಂತೂ ten out of ten thumbs up approved. ಯಾರು ಬೇಕಾದರೂ ತೊಗೊಳ್ಳಿ. ಇದರಲ್ಲೂ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇದೆ. ಸೊ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ತಗೊಳ್ಳಿ, ಬಟ್ ಎಲ್ಲದಕ್ಕಿಂತ ಮರೂನ್ ಕಲರ್ಸ್ ತುಂಬ ಚೆನ್ನಾಗಿದೆ, ಓಕೆನಾ? ಫ್ರೆಂಡ್ಸ್ ನೋಡಿ, ಸುಮ್ಮನೆ ಹಂಗೆ ವೇರ್ ಮಾಡಿದ್ದೀನಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ. ಇನ್ನು ಸ್ಟಿಚ್ ಆದಮೇಲೆ ಇನ್ನು ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಗೊತ್ತಿಲ್ಲ. ನಾನೇನು ಮೀಶೋದಲ್ಲಿ ಹೊಸ್ದಾಗೇನು ತಗೊತಾ ಇಲ್ಲ ಇದು. ಸೊ ಈ ರೀತಿಯಾಗಿ ಸಾಕಷ್ಟು ತಗೊಂಡಿದ್ದೀನಿ. ತುಂಬ ಜನ ನನಗೆ ಹೇಳ್ತಾ ಇದ್ದಿದ್ದು ಮೀಶೋದಲ್ಲಿ ಕಡಿಮೆ ಬರುತ್ತೆ ಬಟ್ಟೆ, ಅಂದರೆ ಒನ್ ಮೀಟ್ರು ಅಂತ ಅಲ್ಲಿ ಕೊಟ್ಟಿರ್ತಾರೆ, ಬಟ್ ಅದು ಒನ್ ಮೀಟ್ರೇ ಇರುತ್ತೆ, ಬಟ್ ಸಾಕಾಗಲ್ಲ. ಟೈಲರ್ ಹತ್ರ ತಗೊಂಡೋದಾಗ ಕಡಿಮೆ ಇದೆ ಬಟ್ಟೆ ಅಂತಾರೆ, ನಿಜವಾಗ್ಲೂ ಅದಕ್ಕೆ ತಗೋಬಾರ್ದು ಅನ್ಸುತ್ತೆ ಮೀಶೋದಲ್ಲಿ ಅಂತಿದ್ರು. ಸೊ ನಿಜವಾಗ್ಲೂ ಹೇಳ್ತೀನಿ, ಇದು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ನನಗೆ ಗೊತ್ತಿಲ್ಲ. ಒಂದು ನಂದು ಮಗಳು ಬರ್ತ್ಡೇನಲ್ಲಿ ಒಂದು ಪರ್ಪಲ್ ಕಲರ್ ಇದೇ ರೀತಿ ನಾನು ತರಿಸ್ಕೊಂಡಿದ್ದೆ, ಓಕೆನಾ. ಬ್ಲೌಸ್ ಪೀಸು ಈ ಥರ ತರಿಸಿ ನಂದು ಒಂದು ನಾಲ್ಕು ಸಾವಿರ ರೂಪಾಯಿ ರೇಷ್ಮೆ ಸ್ಯಾರಿಗೆ ಮ್ಯಾಚ್ ಮಾಡಿದ್ದೆ ಈ ರೀತಿ. ನಾನು ಅದನ್ನು ಒಂದಿನ ತೋರಿಸ್ತೀನಿ ನಿಮಗೆ, ಓಕೆನಾ. ಸೊ ಅದ್ರಲ್ಲಿ ಏನಾಗಿತ್ತು ಅಂದ್ರೆ ಹಿಂಗೆ ಒಂದು ಮೀಟ್ರನ್ನೇ ಬಂದಿತ್ತು. ಟೈಲರ್ ಹತ್ರ ಹೋದಾಗ ನಿಜವಾಗ್ಲೂ ಅವ್ರಂಗೆ ಅಂದ್ರು, ಮೇಡಮ್ ಬಟ್ಟೆ ಅಷ್ಟೊಂದು ಸಾಕಾಗ್ತಾ ಇಲ್ಲ ನಮಗೆ ಇದನ್ನ ಸ್ಟಿಚ್ ಮಾಡೋಕ್ಕೆ, ಡಿಸೈನ್ ಮಾತ್ರ ಸಖತ್ತಾಗಿದೆ, ಒಂದು ಎಂಟು ಸಾವಿರ ರೂಪಾಯಿ ಕೊಟ್ರಾ ಅಂತ ಅದನ್ನು ಕೇಳ್ತಾ ಇದ್ರು. ನಿಜವಾಗ್ಲೂ ಇಲ್ಲ, ಇದು ನಾನು ಮೀಶೋದಲ್ಲೇ ನಾನು ಯಾವುದೇ ಈ ರೀತಿಯಾಗಿ ತಗೊಂಡಿದ್ದೀನಿ ಅಂದ್ರೆ ಅದೆಲ್ಲ ಮೀಶೋದೇ ಆಗಿರತ್ತೆ, ಓಕೆನಾ. ಸೊ ಆಗ ಏನ್ ಮಾಡಿದೆ ಗೊತ್ತಾ, ನಾನು ಎಕ್ಸ್ಟ್ರಾ ಬಟ್ಟೆ ತಂದ್ಕೊಟ್ಟೆ ಅವ್ರಿಗೆ, ಓಕೆನಾ. ಈಗ ಆರ್ ಸಾವಿರ ರೂಪಾಯಿ ಕೊಟ್ಟು ಸ್ಟಿಚ್ ಮಾಡಿಸೋದು ಹೆಂಗಿದೆ, ಆರ್ ಸಾವಿರನೋ ಎಂಟು ಸಾವಿರನೋ ತಗೋತಾರೆ ಈ ರೀತಿ ಸ್ಟಿಚ್ ಮಾಡೋದಕ್ಕೆ, ಸ್ಟಿಚ್ ಅಲ್ಲ ಏನು ವರ್ಕ್ ಮಾಡೋದಕ್ಕೆ, ಹೌದಲ್ವಾ. ಸೊ ಅದ್ರ ಬದಲು ಇದೇ ರೀತಿ ಕ್ಲಾತ್ನ ಹುಡುಕ್ಬಿಟ್ಟು ಈಗ ಏನ್ ಹೇಳ್ತಾರೆ ಮ್ಯಾಚಿಂಗ್ ಸೆಂಟರ್ ಎಲ್ಲ ಸಿಗ್ತವೆ ನೋಡಿ ಟೌನ್ಗಳಲ್ಲಿ. ನಮ್ಮ ಹಾಸನಲ್ಲಿ ಪ್ರವೀಣ್ ಸೆಲೆಕ್ಷನ್ಸ್ ಅಂತ ಇದೆ, ಅಲ್ಲಿಗೆ ಹೋದ್ರೆ ಸಾಕು, ನಮ್ಗೆ ಯಾವ ಕಲರ್ ಈ ತರ ತಗೊಂಡು ಹೋಗ್ತೀವೋ ಅದೇ ಕಲರ್ ಅಲ್ಲಿ ಮ್ಯಾಚ್ ಮಾಡಿ ಬ್ಲೌಸ್ ಪೀಸ್ ಕೊಡ್ತಾರೆ. ಅದನ್ನ ನಾನು ಅವರು ಅರ್ಧ ಮೀಟರ್ ತಂದ್ಕೊಡಿ ಸಾಕು, ಇದಕ್ಕೆ ಎಕ್ಸ್ಟ್ರಾ ಇದೇ ಕಲರ್ ಅಲ್ಲಿ ತಗೊಬನ್ನಿ ಅಂದಿದ್ರು. ಇದೊಂಥರ ಶೈನಿಂಗ್ ಇದೆ ಕ್ಲಾತು, ಇದೇ ರೀತಿ ತನ್ನಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂದಿದ್ರು. ಸೊ ನಾನೇನ್ ಮಾಡಿದೆ ಅಂದ್ರೆ ಪ್ರವೀಣ್ ಸೆಲೆಕ್ಷನ್ಗೆ ಹೋದೆ ಮ್ಯಾಚಿಂಗ್ ಸೆಂಟ್ರಲ್ಲಿ, ಅರ್ಧ ಮೀಟರ್ ಬೇಡ ಒಂದ್ ಮೀಟರ್ನೇ ತಗೊಂಡೆ ನಾನು, ಓಕೆನಾ. ಒಟ್ನಲ್ಲಿ ಅವ್ರು ಚೆನ್ನಾಗಿ ಹೊಲಿಲಿ, ಈಗ ಆರ್ ಸಾವಿರ ರೂಪಾಯಿ ಕೊಟ್ಟು ಹೊಲಿಸ್ತಿದ್ರೆ ನಾನು ಹೊಲಿಸ್ತಿರ್ಲಿಲ್ವಾ ಈ ರೀತಿ ಎಲ್ಲ ವರ್ಕ್ ಮಾಡಿಸಿ, ಬೇಡ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಇದೀವಿ ಅಂದ್ರೆ ಎಲ್ಲಿ ಕಡಿಮೆಗೆ ಸಿಗುತ್ತೋ ಅಲ್ಲಿ ತಗೊಳ್ಳೋದು ಬೆಟರ್, ಓಕೆನಾ. ಸುಮ್ಮನೆ ಆರ್ ಸಾವಿರ ಎಂಟ್ ಸಾವಿರ ಕೊಟ್ಟು ಒಂದೊಂದ್ ದಿನಕ್ಕೆ ನಾವು ವೇರ್ ಮಾಡಿ ಯಾವ್ದೋ ಫಂಕ್ಷನ್ ಅಲ್ಲಿ ಬಿಚ್ಚಿಟ್ರೆ ಮುಗೀತು. ಇನ್ನೊಂದು ಇನ್ನೊಬ್ರದ್ದು ಯಾರ್ದಾದ್ರು ನೋಡಿದಾಗ ಏ ನಾನು ಈ ತರ ತಗೊಳ್ಳೋಣ ಅನ್ಸುತ್ತೆ. ಅಷ್ಟೊಂದು ನಿಜವಾಗ್ಲೂ ಬಂಡವಾಳ ಹಾಕ್ಬೇಡಿ ಬ್ಲೌಸ್ ಪೀಸ್ಗೆಲ್ಲ. ಈ ರೀತಿ ಮೀಶೋದಲ್ಲಿ ತಗೊಂಡು ತುಂಬಾ ಸಣ್ಣ ಇರ್ತೀರಾ ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಎಕ್ಸ್ಟ್ರಾ ಪೀಸ್ ಬೇಕಾಗಲ್ಲ, ಓಕೆನಾ. ಸೊ ನಾನು ಅಂದ್ರೆ ತುಂಬಾ ದಪ್ಪನೇ ಇದ್ದೀನಿ, ನಿಮಗೆ ವಿಡಿಯೋದಲ್ಲಿ ಸಣ್ಣ ಕಾಣಿಸ್ತಿರ್ತೀನೇನೋ, ಓಕೆನಾ. ಎಲ್ಲಿ ಯಾವ್ಯಾವ ಆಂಗಲ್ ಅಲ್ಲಿ ನಾವು ಮೊಬೈಲ್ ಹಿಡ್ದಿರ್ತೀವಲ್ವ, ಹಾಗಾಗಿ ಕೆಲವೊಮ್ಮೆ ದಪ್ಪ ಕಾಣಿಸ್ತೀವಿ ಅಲ್ಲ, ಕೆಲವೊಮ್ಮೆ ಸಣ್ಣ ಕಾಣಿಸ್ತೀವಿ. ಸೊ ಹಾಗಾಗಿ ನಮ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗತ್ತೆ ಈ ಮೀಶೋದಲ್ಲಿ ಕೊಡೋದ್ಕಿಂತ. ಸೊ ದಪ್ಪ ಇರೋರು ಏನಾದ್ರೂ ನಿಮ್ ಟೈಲರು ಬಟ್ಟೆ ಸಾಕಾಗಲ್ಲ ಅಂದ್ರೆ ನೀವು ಯೋಚನೆ ಮಾಡಬೇಡಿ. ಸೊ ಇನ್ನೊಂದು ಅವ್ರು ಅರ್ಧ ಮೀಟರ್ ಕೇಳಿದ್ರೆ ಒಂದ್ ಮೀಟ್ರೇ ತಂದ್ಕೊಡಿ, ಅಥವಾ ಅರ್ಧ ಮೀಟರ್ ಕೇಳಿದ್ರೆ ಅರ್ಧ ಮೀಟ್ರೇ ತಂದ್ಕೊಡಿ. ಇದೇ ರೀತಿ ಒಂದ್ ಸ್ವಲ್ಪ ಡಿಮ್ ಆದ್ರೂ ಬೇರೆ ಬಟ್ಟೆ ಏನು ತೊಂದರೆ ಇಲ್ಲ, ಮುಂದೆ ಫ್ರಂಟ್ಗೋ ಅಥವಾ ಎಲ್ಲಾದ್ರೂ ಹಾಕ್ತಾರೆ ನಾವು ತಂದಿದ್ ಬಟ್ಟೆನ, ಓಕೆನಾ. ಸೇಮ್ ಕಲರೇ ಸಿಗ್ತವೆ. ಆ ರೀತಿ ಎಕ್ಸ್ಟ್ರಾ ಬಟ್ಟೆ ತಂದ್ಕೊಟ್ಬಿಟ್ಟು ಹೊಲಿಸ್ಕೊಳ್ಳಿ. ಯಾಕಂದ್ರೆ ಈಗ ಓಕೆ ಇದಕ್ಕೇನೆ ಎಷ್ಟು ಗೊತ್ತಾ, ಏಳ್ನೂರ ಐವತ್ತು ರೂಪಾಯಿ ಏನೋ ಇದು. ಒಂದ್ ನಿಮಿಷ ಇಲ್ಲಿ ತೋರಿಸ್ತೀನಿ, ಪ್ರೈಸ್ ನೋಡಿ ಹೇಳ್ತೀನಿ ಮೊಬೈಲಲ್ಲಿ. ಏಳ್ನೂರ ಐವತ್ತೇ ಅನ್ಸುತ್ತೆ ನಾನು ತಗೊಂಡಿದ್ದು. ಮೇ ಬಿ ಒಂದೊಂದ್ಸತಿ ಆರ್ನೂರ ತೊಂಬತ್ತು ಏಳ್ನೂರು ರೂಪಾಯಿಗೂ ಸಿಗತ್ತೆ, ಕೆಲವೊಮ್ಮೆ ಮೂವತ್ ನಲ್ವತ್ತು ರೂಪಾಯಿ ಜಾಸ್ತಿನೂ ಆಗತ್ತೆ, ಓಕೆನಾ. ಸೊ ಆ ಥರ ಈಗ ನಂದು ಎಷ್ಟು ಬಿತ್ತು ಹೇಳಿ, ಇವಾಗ ಒಂದು ಏಳ್ನೂರ ಐವತ್ತು ರೂಪಾಯಿ ಬ್ಲೌಸ್ ಪೀಸು ಅನ್ಕೊಳ್ಳೋಣ. ಸೊ ಜೊತೆಗೆ ಒಂದು ಇನ್ನೂರು ರೂಪಾಯಿಗೆ ಒಂದು ಮೀಟ್ರು ಎಕ್ಸ್ಟ್ರಾ ಬಟ್ಟೆ ಅನ್ಕೊಳ್ಳೋಣ, ಸಾವಿರ ರೂಪಾಯಿ ಅನ್ಕೊಂಬಿಡೋಣ ಅಂತಾಗೆ. ಹೊಲಿಯೋದಕ್ಕೆ ಒಂದು ಮುನ್ನೂರು ನಾನೂರು ರೂಪಾಯಿ ತಗೋತಾರೆ, ಮುನ್ನೂರು ಯಾಕೆ ಐನೂರು ಅನ್ಕೊಳ್ಳೋಣ, ಓಕೆನಾ. ಒಂದೂವರೆ ಸಾವಿರ ರೂಪಾಯಿಗೆ ಈ ರೇಂಜಿಗಿರುವಂತ ಬ್ಲೌಸ್ ಪೀಸು ಒಳ್ಳೆ ಮದುವೆ ಹೆಣ್ಣಿಗೆ ರೆಡಿ ಆದಂಗೆ ವರ್ಕ್ ಬ್ಲೌಸ್ ಪೀಸು ಸ್ಟಿಚ್ ಮಾಡಿಸಿದ್ರೆ ಎಷ್ಟು ಚಂದ ಕಾಣುತ್ತೆ ಅಂದ್ರೆ, ಸೊ ಒಂದೂವರೆ ಸಾವಿರ ರೂಪಾಯಿಗೆ ನಾನು ಈ ರೇಷ್ಮೆ ಸ್ಯಾರಿಗೆ ರೆಡಿ ಮಾಡ್ಬಿಡ್ತೀನಿ, ಓಕೆನಾ. ಸೊ ನೀವುಗಳು ಅಷ್ಟೇನೆ ಆ ರೀತಿ ಮಾಡ್ಕೋಬಹುದು. ಆದ್ರೂ ಇಲ್ಲ ನನ್ನ ಹತ್ರ ಚಂದ ದುಡ್ಡೇ ಇದೆ ನಾನು ವರ್ಕೇ ಮಾಡಿಸ್ತೀನಿ ಅನ್ನೋರಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಆರು ಸಾವಿರನೋ ಎಂಟು ಸಾವಿರನೋ ಯಾರು ಎಷ್ಟು ಹೇಳ್ತಾರೋ ಹೊರಗಡೆ ಅವ್ರ ಹತ್ರನೇ ಮಾಡಿಸ್ಕೊಳ್ಳಿ. ಬಟ್ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು ಏನೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳ ನಮ್ಮಂಥವ್ರಿಗೂ ಆಸೆ ಇರತ್ತೆ, ಬೇರೆಯವ್ರ ಮದುವೆ ಹೆಣ್ಣಾಗ್ಲಿ ಬೇರೆ ಯಾರಾದ್ರೂ ನೋಡಿದಾಗ ಏ ಅವ್ರು ಎಷ್ಟು ಚೆನ್ನಾಗಿ ಹಾಕೊಂಡಿದಾರಪ್ಪ ಬ್ಲೌಸ್ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿಸಿದ್ದಾರೆ ಅನ್ಸುತ್ತೆ. ಅಂತ ಟೈಮಲ್ಲಿ ನಾವುಗಳು ಈ ರೀತಿಯಾಗಿ ನೋಡಿ, ಈ ಈ ಸ್ಯಾರಿಗೆ ನಾನು ಇದು ನನಗೆ ಬಾಗ್ನಕ್ಕೆ ನಮ್ಮ ಅಣ್ಣ ಕೊಟ್ಟಿದ್ರು. ಅಣ್ಣ ಅಂದ್ರೆ ನನ್ನ ಕಸಿನ್ ಬ್ರದರು, ಓಕೆನಾ. ಸೊ ಅವ್ರು ಕೊಟ್ಟಿದ್ದ ಸ್ಯಾರಿಗೆ ನಮ್ಮ ಮನೇಲಿ ಈಗ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಬೇಕಾಗಿತ್ತು. ನಾನು ಈ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡೆ. ಇದು ನಿಜವಾಗ್ಲೂ ವೇರ್ ಮಾಡ್ತೀವಲ್ವ, ಸ್ಟಿಚ್ ಮಾಡಿಸಿ ಅದು ಸಖತ್ತಾಗಿ ಕಾಣುತ್ತೆ. ಒಂದು ಯಾವ್ದಾದ್ರು ನೆಕ್ಸ್ಟ್ ಯಾವತ್ತಾದ್ರೂ, ಈಗ ಒಂದು ಒಂದೂವರೆ ತಿಂಗಳಿದೆ ನನಗೆ ಫಂಕ್ಷನ್ನು, ಆ ಫಂಕ್ಷನ್ ವೇರ್ ಮಾಡಿರ್ತೀನಲ್ಲ, ಆ ಫೋಟೋ ಏನಾದರೂ ಹಾಕ್ತೀನಿ, ಆ ಖಂಡಿತ ನೀವೇ ನೋಡಿ ನೀವೇ ತಗೋತೀರಾ, ಓಕೆನಾ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜೊತೆಗೆ ಅದ್ರ ಪ್ರೈಸ್ನ ಕರೆಕ್ಟ್ ಪ್ರೈಸ್ನ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಖಂಡಿತವಾಗ್ಲೂ ನೀವು ಕೂಡ ಪರ್ಚೇಸ್ ಮಾಡಿ, ಓಕೆನಾ. ಸೊ ಇಷ್ಟು ಮಾತ್ರ ಹೇಳಬಲ್ಲೆ. ಆರು ಸಾವಿರನಾದ್ರೂ ಖರ್ಚು ಮಾಡಿ, ಈ ರೀತಿ ಏಳ್ನೂರ ಐವತ್ತು ರೂಪಾಯಿ ಏನಾದರೂ ಖರ್ಚು ಮಾಡ್ತೀರಾ ನೋಡಿ, ನಿಮ್ಮ ಇಷ್ಟ, ಓಕೆನಾ. ಸೊ ಖಂಡಿತ ಚೆನ್ನಾಗಿದೆ, ನನಗಂತೂ ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ ಆಗಲಿ ಎಲ್ಲ ಇಷ್ಟ ಆಗಿದೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈ ಸ್ಯಾರಿ ಬ್ಲೌಸ್ನ ಇಟ್ಬಿಡೋಣ, ಈ ಹೊಲಿಯಕ್ಕೆ ಕೊಟ್ಟು ಬರಬೇಕು ನಾನು. ಸೊ ಅದಕ್ಕೊಂದು ಅರ್ಧ ಮೀಟ್ರ್ ಅಥವಾ ಒಂದು ಮೀಟ್ರ್ ಬಟ್ಟೆ ತೊಗೊಂಡು ಹೋಗ್ಬಿಡ್ತೀನಿ ಈಗಲೇ. ಟೈಲರ್ ಹೇಳ್ತಾರೆ ನನಗೆ ಗೊತ್ತು ಎಕ್ಸ್ಟ್ರಾ ಬಟ್ಟೆ ಬೇಕು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಈ ಸ್ಯಾರಿ ತೋರಿಸ್ತೀನಿ ನೋಡಿ. ಸೊ ಸೂಪರ್ ಡೂಪರ್ ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಗ್ತಾ ಇರುವಂತ ಸ್ಯಾರಿ ಇದು, ಓಕೆನಾ. ಅಂಡ್ ನೀವು ಯಾವುದೇ ಅಂಗಡಿಗೆ ಹೋಗಿ ಈ ಸ್ಯಾರಿ ಇಟ್ಟಿರ್ತಾರೆ ಹೊರಗಡೆ ಶಾಪ್ನಲ್ಲಿ, ನೀವು ತಗೋತೀರಾ ಅಂದ್ರೆ ಮಿನಿಮಮ್ ಅಂದ್ರೂ ಇದನ್ನ ಸಾವಿರದ ಏಳ್ನೂರು ಚಿಲ್ಲರೆನೇ ಇರುತ್ತೆ. ಬೇಕಾದ್ರೆ ನೀವು ಎಲ್ಲಾದ್ರೂ ವಿಚಾರಿಸಿ, ಒಂದ್ ಸಾವಿರದ ಏಳ್ನೂರು ರೂಪಾಯಿ ಮೇಲೆ. ನೋಡಿ ಕೆಳಗಡೆನೂ ಡಿಸೈನ್ ಇದೆ, ಕಾಣಿಸ್ತಾ ಇದೆಯಾ? ಸೊ ನೋಡಿ ಈ ರೀತಿ ಕೆಳಗಡೆ ಎಲ್ಲ ಡಿಸೈನ್ ಬರುತ್ತೆ ನಿಮ್ಗೆ, ನರ್ಗೆಗೂ ಕೂಡ. ಸೊ ನೆಕ್ಸ್ಟ್ ಇಲ್ಲಿ ಡಿಸೈನ್ ಬರುತ್ತೆ ಸೇಮು ಬಾರ್ಡರು. ಎಷ್ಟು ಚಂದ ಇದೆ ಅಂದ್ರೆ ಕ್ವಾಲಿಟಿನೂ ಅಷ್ಟೇ, ಡಿಸೈನು ಅಷ್ಟೇ. ಸೊ ಸ್ಯಾರಿ ಅಂತೂ ಒಂಥರ ಇದು ಯಾವ ಕಲರ್ ಗೊತ್ತಾ, ಮಸ್ಟರ್ಡ್ ಎಲ್ಲೋ, ಒಂಥರ ಈ ಜೀರಿಂಬೆ ಕಲರ್ ಅಂತಾರಲ್ವಾ, ಸೊ ಆ ರೀತಿ ಇದೆ. ಸೊ ಬ್ಲೌಸ್ ಪೀಸ್ ಬಂದು ಸೇಮ್ ಬರುತ್ತೆ, ರನ್ನಿಂಗ್ ಬರುತ್ತೆ. ಇದೇ ಪೀಸ್ ಹಾಕಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಅಂದ್ರೆ ಬ್ಲೌಸ್ ಹೊಲಿಸ್ಕೊಂಡ್ರೆ. ಬಟ್ ನಾನು ಇಲ್ಲಿ ರೆಡಿಮೇಡ್ ಬ್ಲೌಸ್ ತಗೊಂಡಿದ್ದೀನಿ, ಇದ್ರದ್ದು ಲಿಂಕ್ ಕೊಡ್ತೀನಿ ನಿಮ್ಗೆ. ಅಂಡ್ ನೋಡಿ ಇದು ಅಷ್ಟೇ, ನಿಮ್ಮ ಮನೇಲಿ ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ, ಯಾರಾದ್ರೂ ಸ್ಯಾರಿ ತಗೋಬೇಕು ಅಂದ್ರೆ ಖಂಡಿತ ಹೇಳ್ತೀನಿ, ಅಂಗಡಿಗೆ ಹೋಗಿ ಸ್ಯಾರಿ ತಗೋಬೇಡಿ, ಇದನ್ನೇ ತಗೊಳ್ಳಿ, ನಿಜವಾಗ್ಲೂ ಚೆನ್ನಾಗಿದೆ. ನಾನು ಆಕ್ಚುಲಿ ನನ್ನ ರಿಲೇಟಿವ್ಸ್ದು ಒಂದು ರಿಸೆಪ್ಷನ್ ಇತ್ತು, ಅದಕ್ಕೆ ಹಾಕೊಂಡು ಹೋಗಿದ್ದೆ ಇದು. ಎಲ್ಲರೂ ಕೇಳ್ತಾ ಇದ್ರು, ಅನಿತಾ ಇದು ಎಲ್ಲಿ ತಗೊಂಡೆ ಸ್ಯಾರಿ, ಎಷ್ಟು ಕೊಟ್ಟೆ, ಒಂದ್ ಎರಡ್ ಸಾವಿರ ರೂಪಾಯಿ ಅನ್ಬಿಟ್ಟು. ನಿಜವಾಗ್ಲೂ ಎರಡ್ ಸಾವಿರ ರೂಪಾಯಿ ಅಲ್ಲ, ಮೀಶೋದಲ್ಲೇ ತಗೊಂಡಿರುವಂಥದ್ದು. ಸೊ ಹಬ್ಬಕ್ಕೋ ಅಥವಾ ನಿಮ್ಮ ಮನೇಲಿ ಯಾವ್ದಾದ್ರು ಫಂಕ್ಷನ್ ಇದ್ರೆ ತಗೊಳ್ಳಿ. ಅಂಡ್ ಇದು ಸಿಂಗಲ್ ಕಲರ್, ಓಕೆನಾ, ಅಷ್ಟು ಚೆನ್ನಾಗಿದೆ, ಇದೊಂದೇ ಕಲರ್ ಸಿಗುತ್ತೆ, ತಗೊಳ್ಳಿ. ಮೇ ಬಿ ಮುಂದಕ್ಕೆ ಏನಾದರೂ ರೆಡ್ ಗಿಡ್ಡು ಬಿಡ್ತಾರೆ ಅನ್ಸುತ್ತೆ, ಬಟ್ ಯಾರು ರೆಡ್ ಕಲರ್ ತಗೋಬಿಡಿ, ಈ ಕಲರ್ ತಗೊಳ್ಳಿ, ಚೆನ್ನಾಗಿ ಕಾಣಿಸ್ತೀರಾ. ಅಂಡ್ ಈಗ ಬ್ಲೌಸ್ ಗೊತ್ತಾಯ್ತು ಇದೇ ರೀತಿ ಬರುತ್ತೆ ಅಂದ್ಬಿಟ್ಟು ಈ ಬ್ಲೌಸ್ ತೋರಿಸ್ತೀನಿ ನೋಡಿ. ಸೊ ಇದು ಬಂದು ನಿಮಗೆ ಗೊತ್ತಿರುತ್ತೆ, ಲಾಸ್ಟ್ ಟೈಮ್ ಒಂದು ಈ ರೀತಿ ಬ್ಲ್ಯಾಕ್ ಕಲರ್ ತಗೊಂಡಿದ್ದೆ, ವೆಲ್ವೆಟ್ ಬ್ಲೌಸ್ ಇದು, ಓಕೆನಾ. ಸೊ ಈಗ ಇದಕ್ಕೊಂಚೂರು ಮ್ಯಾಚ್ ಆಗಲಿ ಸದ್ಯಕ್ಕೆ ಬ್ಲೌಸು ಇನ್ನೂ ಅವ್ರು ಕೊಟ್ಟಿಲ್ಲ, ನಾನು ಹೊಲಿಯಕ್ಕೆ ಕೊಟ್ಟಿದ್ದೀನಿ, ಆದ್ರೆ ಇನ್ನೂ ಅವ್ರು ಕೊಟ್ಟಿಲ್ಲ, ಹಾಗಾಗಿ ಇದನ್ನ ಹಾಕೊಂಡಿದ್ದೀನಿ ನೋಡಿ. ನೋಡಿ ಮರೂನ್ ಕಲರು ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡಿಸೈನು, ವೆಲ್ವೆಟ್ ಬ್ಲೌಸು. ಸೊ ನೋಡಿ ಇಲ್ಲಿ ಫ್ರಂಟ್ ಬಂದು ಈ ರೀತಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಲಾರ್ಜ್ ತೊಗೊಂಡಿದ್ದೀನಿ, ಲಾಸ್ಟ್ ಟೈಮ್ ಎಕ್ಸೆಲ್ ತೊಗೊಂಡಿದ್ದೆ, ಚೂರು ಲೋ ಲೂಸ್ ಲೂಸ್ ಆಗ್ತಿತ್ತು ನನ್ನ ಬ್ಲೌಸು ಬ್ಲ್ಯಾಕ್ ಕಲರು, ಹಾಗಾಗಿ ಈ ಟೈಮ್ ಇದು ತೊಗೊಂಡೆ.
ಸೊ ನಾನು ರಿಸೆಪ್ಷನ್ಗೆ ಹೋಗಿದ್ದೆ ಅನ್ನಲ್ವಾ, ಆಗ್ಲೂ ಕೂಡ ನಾನು ಹೊಲ್ಸಿರೋ ಬ್ಲೌಸ್ ಹಾಕೊಂಡು ಹೋಗಿರ್ಲಿಲ್ಲ, ಇದು ಇದನ್ನೇ ಹಾಕೊಂಡು ಹೋಗಿದ್ದೆ. ತುಂಬಾ ಜನ ಇಷ್ಟಪಟ್ರು, ಮೇ ಬಿ ಇದ್ರದ್ದೇ ಏನೋ ಬ್ಲೌಸು ಅನ್ಕೊಂಡಿದ್ರು. ನೋಡಿ ಈ ಕಡೆನೂ ತೋರಿಸ್ತೀನಿ, ನೀವು ಸಿಂಗಲ್ ಪಿನ್ ಮಾಡಲ್ಲ, ಈ ಥರ ಪಿನ್ ಮಾಡಿ ಉಡ್ಕೋತೀರಾ ನೀಟಾಗಿ ಅಂದರೆ ಈ ಸೈಡು ಕೂಡ ಇದೇ ರೀತಿ ಬರುತ್ತೆ. ಓಕೆನಾ? ಸೊ ಎರಡ್ರದ್ದು ಇವಾಗ ಪ್ರೈಸ್ ಹೇಳ್ತೀನಿ ನಾನು. ಚೆನ್ನಾಗಿದೆಯಾ ಈ ಸ್ಯಾರಿ, ನನಗೆ ಹೆಂಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ತೋಷಿ ಮೊಬೈಲ್ ಕೊಡು, ಪ್ರೈಸ್ ಹೇಳೋಣ ಬೇಗ ತಗೊಂಬ ಮಗನೇ. ನನ್ನ ಮಗ ಮೊಬೈಲ್ ನೋಡ್ಕೊಂಡು ಕೂತೈತೆ. ಸೊ ಒಂದು ನಿಮಿಷ ಇರಿ, ಹೇಳ್ಬಿಡ್ತೀನಿ. ಯಾ ಸೊ ಫ್ರೆಂಡ್ಸ್, ಈ ಒಂದು ಬ್ಲೌಸು ಮತ್ತು ಒಂದು ನಿಮಿಷ ಇರಿ, ಇದು ಫಸ್ಟು ನಾನು ಇದನ್ನು ಹೇಳ್ಬಿಡ್ತೀನಿ ಕರೆಕ್ಟಾಗಿ. ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇ ಇದಕ್ಕೆ. ಏನು ಹೇಳಿ, ಇದು ಬ್ಲೌಸ್ ಪೀಸು. ಓಕೆನಾ? ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಬ್ಲೌಸ್ ಪೀಸು. ಸ್ಯಾರಿ ಪ್ರೈಸ್ ಬಂದು ಏಳ್ನೂರ ಅರವತ್ತೊಂಬತ್ತು ರೂಪಾಯಿ. ಅಂಗಡಿಗೆ ಹೋದ್ರೆ ಒಂದು ಒಂದು ಸಾವಿರದ ಏಳ್ನೂರು ರೂಪಾಯಿ, ಮೀಶೋದಲ್ಲಿ ತಗೊಂಡ್ರೆ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ. ನಿಜ ನಗು ಬರುತ್ತೆ ನಿಜ, ನಿಜವಾಗ್ಲೂ ಬಟ್ಟೆಗೆ ಅಷ್ಟೊಂದು ದುಡ್ಡು ಹಾಕ್ಬಿಡಿ ಔಟ್ ಸೈಡು. ಬ್ಲೌಸ್ ಬಂದು ಇನ್ನೂರ ಇಪ್ಪತ್ತೆಂಟು ರೂಪಾಯಿ, ಟೂ ಟ್ವೆಂಟಿ ಏಯ್ಟ್ ರುಪೀಸ್ಗೆ ತುಂಬ ಬ್ಯೂಟಿಫುಲ್ ಆಗಿದೆ. ಮರೂನ್ ಕಲರ್ ಆದರೂ ತಗೊಳ್ಳಿ, ಬ್ಲ್ಯಾಕ್ ಕಲರ್ ಆದರೂ ತಗೊಳ್ಳಿ. ಸೊ ಇದೇ ಸ್ಯಾರಿ ಯಾರಾದರೂ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಬ್ಲೌಸ್ ಏನಾದರೂ ನೀವು ಹೊಲ್ಸ್ಕೊಳ್ಳಿಲ್ಲ ಅಂದ್ರೆ ಇದನ್ನೇ ಹಾಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಇನ್ನು ಪರ್ಚೇಸ್ ಮಾಡಿ. ಇದ್ರದ್ದು ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎರಡು ಕಡೆನೂ ಕೊಟ್ಟಿರ್ತೀನಿ. ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ. ಆಫ್ ಮಾಡಿ ಶಮಂತವ್ರೆ.
ಹ್ಞೂ, ಆನ್ ಆಯಿತು.
ಓಕೆ ಫ್ರೆಂಡ್ಸ್, ಇದು ನೋಡಿ ನೆಕ್ಸ್ಟ್ ಬ್ಲೌಸು. ಇದು ರೆಡಿಮೇಡ್ ಬ್ಲೌಸು. ಎಷ್ಟು ಚಂದ ಇದೆ ಅಂದರೆ ಇದು ಇದೊಂದು ತಗೊಂಡು ಹೆಚ್ಚು ಕಡಿಮೆ ಮೂರು ವರ್ಷ ಆಗಿದೆ ನಾನು ಮೀಶೋದಲ್ಲೇನೆ. ಓಕೆನಾ? ಸೊ ಇದು ಬಂದು ಫ್ರಂಟ್ ಫ್ರಂಟ್ ಹುಕ್ ಇದು. ಸೊ ಫ್ರಂಟ್ ಹುಕ್ ನಾನು ಆಲ್ಮೋಸ್ಟ್ ತಗೊಂತಾ ಇರಲಿಲ್ಲ, ಬಟ್ ಯಾಕೆ ಇದನ್ನ ಫ್ರಂಟ್ ಹುಕ್ಕಲ್ಲಿ ತಗೊಂಡೆ ಅಂತ ಅಂದರೆ, ಸೊ ಇಲ್ಲಿ ನೋಡಿ ಬ್ಯಾಕ್ ಸೈಡ್ ಡಿಸೈನ್ ಎಷ್ಟು ಚಂದ ಇತ್ತು ಗೊತ್ತಾ? ಈ ಥರ ಫ್ಲವರು ನಿಜವಾಗ್ಲೂ ನಾವೆಲ್ಲಾದ್ರೂ ಟೈಲರ್ ಹತ್ರ ಹೊಲಿಸ್ತೀವಿ ಅಂದ್ರೂ ಈ ರೇಂಜಿಗೆ ಯಾರು ಇಷ್ಟು ಡಿಸೈನಾಗಿ ಹೊಲ್ಕೊಡಲ್ಲ, ಇಷ್ಟು ಚಂದ. ಸೊ ಹಂಗಾಗಿ ಇಷ್ಟ ಆಯಿತು ಅಂತ ತಗೊಂಡೆ. ಇದು ಯಾವ ಸ್ಯಾರಿಗೆ ನಾನು ತಗೊಂಡಿದ್ದೆ ಅಂದ್ಬಿಟ್ಟು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಸೊ ಗೋಲ್ಡನ್ ಕಲರ್ ಸ್ಯಾರಿ ಇತ್ತು ನನ್ನ ಹತ್ರ, ಅದೇನು ಹೆಚ್ಚು ಕಡಿಮೆ ಒಂದು ಒಂದೂವರೆ ಸಾವಿರ ರೂಪಾಯಿ ಒಳಗಡೆ ಇದೆ ಆ ಸ್ಯಾರಿ. ಅದಕ್ಕೆ ನಾನು ಈ ರೀತಿ ತಗೊಂಡಿದ್ದೆ. ನೋಡಿದವ್ರು ಎಲ್ಲರೂ ಆ ಬ್ಲೌ ಆ ಸ್ಯಾರಿಗೆ ಬಂದಿದೆಯೇನೋ ಈ ಬ್ಲೌಸು, ಅಥವಾ ಇವ್ರು ವರ್ಕ್ ಮಾಡಿಸಿದಾರೇನೋ ಅನ್ನೋ ರೇಂಜಿಗೆ ಕಾಣುತ್ತೆ. ನಿಮಗೆ ಬೇಕಾದ್ರೆ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ ಅನ್ಸುತ್ತೆ ಅಲ್ವಾ? ನಿಮ್ಗೆ ಯಾರಿಗಾದ್ರೂ ಯಾವುದೇ ಸ್ಯಾರಿಗೆ ಮರೂನ್ ಕಲರ್ ಬಾರ್ಡರ್ ಬಂದಿದೆ ಅಂದರೆ ಈ ರೀತಿ ಬ್ಲೌಸ್ನ ತಗೊಳ್ಳಿ. ಓಕೆನಾ? ಇದು ನ ಇದು ನನಗೆ ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು, ಇದನ್ನು ಕೂಡ ಸೈಡ್ ಸ್ಟಿಚ್ ಎಲ್ಲ ಮಾಡಿಸಿದ್ದೀನಿ ಬ್ಲೌಸ್ನ. ಓಕೆನಾ? ಯಾಕೆಂದ್ರೆ ಈ ರೀತಿ ಎಲ್ಲ ನಾವು ಹೊಲ್ಸಕ್ಕಾಗತ್ತಾ? ಒಂದೂವರೆ ಎರಡು ಸಾವಿರ ರೂಪಾಯಿ ಮೇಲ್ ಕೇಳ್ತಾರೆ ಹಿಂಗೆಲ್ಲ ನಾವು ಡಿಸೈನ್ ಮಾಡ್ಸಕ್ ಹೋದ್ರೆ. ಎರಡು ಸಾವಿರ ಯಾಕೆ ಐದು ಸಾವಿರ ಕೇಳಿದ್ರು ಆಯಿತು. ಇದ್ರದ್ದು ಕೂಡ ತುಂಬ ಕಡಿಮೆ ಪ್ರೈಸು. ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಹುಡುಕ್ಬಿಟ್ಟು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನನಗೆ ಮರ್ತೋಗಿದೆ. ಅದು ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಡಿ. ಇದು ಮೂರು ವರ್ಷ ಆಗಿದೆ ಅಂತ ಅನ್ನೆ ಅಲ್ವಾ, ಒಂಚೂರು ಕಪ್ಪಗಾಗಿದೆ ಇದು ಸ್ಟೋನ್ಸು. ಹತ್ರ ಬಂದು ತೋರಿಸಿ ಎಲ್ಲ, ಒಂಚೂರು ಕಪ್ಪಗಾಗಿದೆ ಸ್ಟೋನ್ಸು. ಮೂರು ವರ್ಷ ಅಂದಮೇಲೆ ರಿಯಲ್ ಸ್ಟೋನ್ ತಂದು ಹಾಕಿದ್ರು ಹಂಗೆ ಆಗುತ್ತೆ, ಮೀಶೋ ಅಂತ ಅಲ್ಲ, ಅಂಗಡಿಲಿ ತಂದ್ರು ಅಷ್ಟೇನೆ. ಆದರೂ ಕೂಡ ಒಂಚೂರು ಏನು ಚೆನ್ನಾಗಿ ಕಾಣಲ್ಲ ಅನ್ಸೋದೇ ಇಲ್ಲ. ನಾನು ಎಷ್ಟು ಸತಿ ಹಾಕ್ತೀನೋ ನನಗೆ ಗೊತ್ತಿಲ್ಲ. ಸೊ ಅಷ್ಟು ಚಂದ ಇದೆ. ಓಕೆನಾ? ಸೊ ಹೊಸ್ದಾಗಿ ತಗೋತೀರಾ ಅಂತಂದ್ರೆ ಸಖತ್ತಾಗಿರತ್ತೆ. ಅಂಡ್ ಸ್ಲೀವ್ ನೋಡಿ ಈ ತರ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಕಿ ತೋರಿಸ್ತೀನಿ ರೀ, ನಿಮಗೆ ಗೊತ್ತಾಗುತ್ತೆ.
ಇಲ್ಲಿ ಈ ಥರ ಬಟ್ಟೆ ಮೇಲೆ ಹಾಕ್ತಾ ಇದ್ದೀನಲ್ಲ, ನನಗೆ ಇದಾಗ್ತಾ ಇದೆ ನೋಡಿ, ಈ ಶೇಪಲ್ಲಿ ಬರುತ್ತೆ ಇದು. ಏನೋ ಒಂಥರ ಚಂದ ಕಾಣುತ್ತೆ. ಓಕೆನಾ? ಬೇಕು ಅಂದರೆ ಪರ್ಚೇಸ್ ಮಾಡಿ, ಇದ್ರದ್ದು ಲಿಂಕ್ ಕೊಟ್ಟಿರ್ತೇನೆ. ಸೊ ಇದಿಷ್ಟು ಆಯಿತು ಸದ್ಯಕ್ಕೆ.
ಫ್ರೆಂಡ್ಸ್, ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಬಟ್ ನಾನು ಮಾತಾಡ್ತಾ ಮಾತಾಡ್ತಾ ವಿಡಿಯೋ ತುಂಬ ಲೆಂತಿ ಆಗಿಬಿಟ್ಟಿದೆ. ನಿಮಗೂ ಕೂಡ ನೋಡ್ಲಿಕ್ಕೆ ಆಮೇಲೆ ಬೋರ್ ಆಗುತ್ತೆ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಖಂಡಿತ ಕಾಯ್ತಾ ಇರಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.